ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು 40 ಇಂಚ್ ಎದೆ ಸುತ್ತಳತೆಯ 4 tucks ಬ್ಲೌಸನ್ನು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಮತ್ತು ಇಂಪಾರ್ಟೆಂಟ್ ಟಿಪ್ಸ್ಗಳ ಜೊತೆಗೆ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇದು ಏನದ ಅವರ ಅಳತೆ, ಯಾಕಂದ್ರೆ ಅವರು ನನಗೆ ವಾಟ್ಸಪ್ಪಿಗೆ ಹಾಕಿದ್ರು ಈ ಅಳತೆನ. ಈ ಅಳತೆದ್ದು ಫೋಟೋ ಅಂದರೆ ತುಂಬ ಜನ ಕೇಳಿದ್ರಿ ನನಗಿದು 40 ಸೈಜದ್ದು ಒಂದು ಅಳತೆ ಕಟಿಂಗ್ ಹೇಳ್ರಿ ಅಂತ ಹೇಳಿ. ಅದಕ್ಕೋಸ್ಕರ ನಾನು 40 ಇಂಚ್ ಎದೆ ಸುತ್ತಳತೆಯ ಪೇಪರ್ ಕಟ್ಟಿಂಗ ಇಂಪಾರ್ಟೆಂಟ್ ಟಿಪ್ಸ್ಗಳ ಜೊತೆ ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಸ್ಕಿಪ್ ಮಾಡಿದ್ರೆ ಕೆಲವೊಂದು ಪಾಯಿಂಟ್ಸ್ಗಳು ಮಿಸ್ ಆಗ್ತಾವೆ, ಅದಕ್ಕೋಸ್ಕರ ಹೇಳೋದು. ಓಕೆ ಫ್ರೆಂಡ್ಸ್, ಈಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾಳೆನೇ ನಮ್ಮ ಟೈಲರಿಂಗ್ ಆನ್ಲೈನ್ ಕ್ಲಾಸಸ್ಸು ಮತ್ತು ಮಷಿನ್ ಎಂಬ್ರಾಯ್ಡ್ರಿ ಕ್ಲಾಸಸ್ಸು ಸ್ಟಾರ್ಟ್ ಆಗುವುದವು. ಯಾರೆಲ್ಲ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರಿ ದಯವಿಟ್ಟು ಬೇಗ ಬೇಗನೆ ಜಾಯ್ನ್ ಆಗ್ಬೋದು ಫ್ರೆಂಡ್ಸ. ಡಿಸ್ಕ್ರಿಪ್ಷನ್ ಒಳಗೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಮೆಸೇಜ್ ಹಾಕ್ಬೋದು. ಈಗ ನೋಡಿರಿ, ಫಸ್ಟಿಗೆ ಫುಲ್ ಲೆಂತ್ ಪೂರ್ಣ ಉದ್ದ ಎಷ್ಟದ? 14 ಇಂಚ್ ಅದ. 14 ಇಂಚು, ಅದ್ರೊಳಗೆ ನಾವು 1 ಇಂಚ ಕೂಡಿಸ್ಕೋಬೇಕು. ಯಾಕಂದ್ರೆ ಇಲ್ಲಿ ಹಾಫ್ ಇಂಚ್, ಇಲ್ಲಿ ಹಾಫ್ ಇಂಚ್ ಹೊಕ್ಕದ. 14ರೊಳಗೆ 1 ಇಂಚ್ ಕೂಡಿಸಿದ್ರೆ 15 ಇಂಚು. 15 ಇಂಚಿಗೆ ಒಂದು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು, ಇನ್ನೊಂದು ಮಾರ್ಕ್ ಮಾಡ್ಕೋಬೇಕು 15 ಇಂಚಿಗೆ. ಯಾಕಂದ್ರೆ ಇಲ್ಲಿ ಡಬಲ್ ನಾವು ಗೆರಿ ಹಾಕೊಳ್ಳೋದ್ರಿಂದ ಏನು ಬೆನಿಫಿಟ್ ಅಂದ್ರೆ ಈ ಗೆರಿ ಸ್ಟ್ರೈಟ್ ಬರಲಿ ಅಂತ ಹೇಳಿ ಈ ಥರ ಒಂದು ಗೆರಿ ಹಾಕೊಂಡಿದ್ದಾಯಿತು. ಆಮೇಲೆ ನೆಕ್ಸ್ಟ್ ನಮ್ಗೆ ಇಲ್ಲಿ ಹಿಂಭಾಗದ ಕೊರಳು ಎಷ್ಟದ, ಈಗ ನಾ ಫಸ್ಟಿಗೆ ಡ್ರಾ ಮಾಡ್ತಾ ಇರೋದು ಬ್ಯಾಕ್ ಪಾರ್ಟು. ಹಿಂಭಾಗದ ಕೊರಳು 8.5, 8.5 ಎಕ್ಸಾಕ್ಟ್ 8.5 ಅದ. ಇಂಚ ಕೂಡ್ಸೋನು. 8.5 ಒಳಗೆ ಹಾಫ್ ಇಂಚ್ ಕೂಡಿಸಿದ್ರೆ 9 ಇಂಚ್ ಆಯಿತು. ಈ ರೀತಿ ಒಂದು ಗೆರೆ ಹಾಕೊಳ್ಳೋದು. ಆಮೇಲೆ ನೆಕ್ಸ್ಟ್ ಏನದ, ಶೋಲ್ಡರ್. ಶೋಲ್ಡ್ರ್ ಎಷ್ಟದ ಅವ್ರದ್ದು? 11 ಇಂಚ್ ಅದ. ಇದು ಮೈ ಅಳತಿ ಅಲ್ಲ ಫ್ರೆಂಡ್ಸ, ಬಾಡಿ ಮೆಜರ್ಮೆಂಟ್ ಅಲ್ಲ, ಇದು ಬ್ಲೌಸಿನ ಅಳತೆ ತಗೊಂಡು ಕೊಟ್ಟಾರವರು. ಇದು ಬೇರೆ ಊರ್ಲಿಂದ ಅಳತೆ ಕಳಿಸ್ಯಾರ ಅವರು, ಯಾವ ಥರ ಹೊಲಿದ್ರು ಅವ್ರಿಗೆ blouse ಸರಿ ಆಗೋಲ್ಲ ಅಂತ. ಅದಕ್ಕೋಸ್ಕರ ಅವರು ತಮ್ಮ ಬ್ಲೌಸಿನ ಮೆಜರ್ಮೆಂಟ ಪರ್ಫೆಕ್ಟಾಗಿ ತಗೊಂಡು ಇದು ಎಕ್ಸಾಕ್ಟ್ ಅಳತೆ ನನಗೆ ಕಳಿಸ್ಯಾರ. ಇದ್ರೊಳಗೆ ಕೂಡಿಸಿ ನಾನು ಡ್ರಾಫ್ಟಿಂಗ್ ಮಾಡಿ ತೋರಿಸ್ತೀನಿ ಅವರಿಗೆ. ಓಕೆ, ಇದು ಎಲ್ಲರಿಗೂ ಹೆಲ್ಪ್ಫುಲ್ ಆಗ್ತದೆ. ಯಾಕಂದ್ರೆ 40 ಇಂಚ್ ಅದೇ ಸುತ್ತಳತೆ ತುಂಬ ಜನ ನನಗೆ ಕಟಿಂಗ್ ಕೇಳಿರಿ, ಅದಕ್ಕೋಸ್ಕರ ನಾನು ಇದನ್ನು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಶೋಲ್ಡ್ರ್ 11 ಇಂಚ್ ಅದ. 11ರ ಅರ್ಧ ನಾವು ಎಷ್ಟು ತಗೋಬೇಕು? 5.5. 5.5 ಒಳಗೆ ಅರ್ಧ ಇಂಚ ಕೂಡಿಸ್ಕೋಬೇಕು. ಇಲ್ಲಿ ನೋಡ್ರಿ, 5.5 ಎಕ್ಸಾಕ್ಟ್ ಬಂತು. ಇಲ್ಲಿ ಹಾಫ್ ಇಂಚ ಎಕ್ಸ್ಟ್ರಾ ತಗೋಬೇಕು. ಈ ಹಾಫ್ ಇಂಚ್ ಎಕ್ಸ್ಟ್ರಾ ಯಾಕಂತಂದ್ರೆ ಇದು ನಾವು ಏನು ತೋಳು ಜೋಡಿಸ್ತೀವಲ್ಲ ಅಲ್ಲಿ ಹೊಲಿಗೆ ಒಳಗೆ ಹೋಗ್ತದೆ ಈ ಹಾಫ್ ಇಂಚ. ಅದಕ್ಕೋಸ್ಕರ ನಾವು 11 ಅರ್ಧ 5.5, ಅದ್ರೊಳಗೆ ಅರ್ಧ ಇಂಚ್ ಕೂಡಿಸಿ 6. ಶೋಲ್ಡ್ರ್ ಎಷ್ಟು ತೊಗೊಂಡೇವಿ? 6 ಇಂಚ್.
ಆಮೇಲೆ ಶೋಲ್ಡ್ರ್ ಪಟ್ಟಿ ಎಷ್ಟದ? 2.5 ಅದ. 2.5 ಒಳಗೆ ನಾವು ಅರ್ಧ ಇಂಚ್ ಕೂಡಿಸ್ಕೊಂಡು 3. ಶೋಲ್ಡ್ರ್ ಈ ರೀತಿ ತಗೋಬೇಕು, ಶೋಲ್ಡ್ರ್ ಪಟ್ಟಿ ಈ ರೀತಿ ತಗೋಬೇಕು. ಫಸ್ಟಿಗೆ ನಾವು ಶೋಲ್ಡ್ರ್ ಸೀದಾ ಹಾಕೋಬೇಕು, ಶೋಲ್ಡ್ರ್ ಪಟ್ಟಿ ರಿವರ್ಸ್ ತಗೋಬೇಕು. ಆವಾಗ ನಮಗಿಲ್ಲಿ ನೆಕ್ ಬಿಡ್ತು ರೆಡಿ ಬರ್ತದೆ. ಇಲ್ಲಿ ನಮಗೆ ನೆಕ್ ಬಿಡ್ತು ಎಷ್ಟು ಬಂತು? 3 ಇಂಚ್ ಬಂತು. 40 ಇಂಚ್ ಎದೆ ಸುತ್ತಳತೆ ನೆಕ್ ಬಿಡ್ತ 3 ಇಂಚ್ ಬಂತು. ಇಲ್ಲಿ ನಾವು ಶೋಲ್ಡ್ರ್ 6 ಇಂಚ್ ಯಾಕೆ ತೊಗೊಂಡಿವಿ ಅಂತಂದ್ರೆ ಇದು ನಾರ್ಮಲ್ ಡೀಪ್ ಅದ ಫ್ರೆಂಡ್ಸ್, ಹೆವಿ ಡೀಪ್ ಬಂದಿಲ್ಲ. ಹೆವಿ ಡೀಪ್ ಬಂದಿತ್ತು ಅಂತಂದ್ರೆ ನಾವಿಲ್ಲಿ ಶೋಲ್ಡ್ರ್ ಮತ್ತು ನೆಕ್ ಬಿಡುತ್ತೆ ಎರಡು ಕಡಿಮೆ ಮಾಡ್ಕೋಬೇಕಾಗಿತ್ತು. ಇದು ನಾರ್ಮಲ್ ಡೀಪ್ ಅದ, ನಡೀತದ. ಇಲ್ಲಿ 3 ಇಂಚ್ ಅದ. ಆಮೇಲೆ ಒಂದು ಸ್ಟ್ರೈಟ್ ಗೆರಿ ಹಾಕೊಳ್ಳೋಣ ಈ ರೀತಿ. ಆಮೇಲೆ ಇದಕ್ಕೆ ನಾವು ಒಂದು ಶೇಪ್ ಕೊಡೋಣ, ಕೊರಳಿಂದೊಂದು ಶೇಪ್ ಹಾಕೋಣ. ಆಮೇಲೆ ನೆಕ್ಸ್ಟ್ ಏನದ, ಬಗಲುದ್ದ ಅಂದ್ರೆ ಆರ್ಮೋಲ್ ಲೆಂತ್. ಆರ್ಮೋಲ್ ಲೆಂತ್ ಕೂಡ 6 ಇಂಚು. ನಾವು ಬಗಲಿನ ಉದ್ದ 6 ಇಂಚ್ ತಗೊಳ್ಳೋಣ. ಒಂದು ಈ ರೀತಿಯಿಂದ ಗೆರಿ ಹಾಕೊಳ್ಳೋಣ. ಗೆರಿ ಹಾಕೊಂಡು ಈ ಶೋಲ್ಡ್ರ್ ಅಳತಿನ ಈ ಗೆರಿ ಮೇಲೆ ಹಾಕೊಳ್ಳೋಣ. ಇನ್ನೊಮ್ಮೆ 6 ಇಂಚು ಶೋಲ್ಡರ, 3 ಇಂಚ ಶೋಲ್ಡ್ರ್ ಪಟ್ಟಿ. ನಾವು ಇಲ್ಲಿ ನೆಕ್ ರೆಡಿ ಮಾಡ್ಕೊಂಡೇವಿ, ಇದ್ರ ಅವಶ್ಯಕತೆ ಇಲ್ಲ. ಈಗ ಒಂದಿಲ್ಲಿ ಬಗಲಿನ ಉದ್ದಕ್ಕೆ ಒಂದು ಗೆರಿ ಹಾಕೊಳ್ಳೋಣ. ಇದಾದ ನಂತರ ನೆಕ್ಸ್ಟ್ ನಮ್ಗೆ ಎದೆ ಸುತ್ತಳತೆ. ಎದೆ ಸುತ್ತಳತೆ ಎಷ್ಟು? 40 ಇಂಚ್ ಎದೆ ಸುತ್ತಳತೆ ಅದ. 40 ಇಂಚ್ ಎದೆ ಸುತ್ತಳತೆಯ 4ನೇ ಭಾಗ 10 ಇಂಚ್ ಆಯಿತು. 10 ಇಂಚ್ ಎದೆಯ ಸುತ್ತಳತೆ, 1.5 ಇಂಚ್ ಮಾರ್ಜಿನ್. ಆಮೇಲೆ ಇಲ್ಲಿ ಸೊಂಟದ ಸುತ್ತಳತೆ ಎಷ್ಟು ಅಂತಂದ್ರೆ 32 ಅದ. 32 ನಾಲ್ಕನೇ ಭಾಗ 8, 8 ನಾಲ್ಕಲೆ 32 ಅಂದ್ರೆ 8 ಇಂಚ ಸೊಂಟದ ಸುತ್ತಳತೆ. 1 ಇಂಚ ಎಕ್ಸ್ಟ್ರಾ, ಯಾಕಂದ್ರೆ ಇದು ಟಕ್ಸ್ ಒಳಗೆ ಹೋಗುತ್ತ. ಆಮೇಲೆ 1.5 ಇಂಚ ಮಾರ್ಜಿನ್. ಇಲ್ಲಿ ನಾವು ಇವೆರಡು ಮಾರ್ಜಿನನ್ನು ಕೂಡಿಸ್ಕೊಳ್ಳೋಣ. ಇದಾದ ನಂತರ ನಾವು ಇಲ್ಲಿ ಶೋಲ್ಡ್ರ್ ಮಿಡಲ್, ಈ ಶೋಲ್ಡ್ರ್ ಮಿಡಲ್ ಏನದ ಟಕ್ಸ್ ಪಾಯಿಂಟ್ ಹಾಕೋಬೇಕು. ನೀವು ಬೇಕಿದ್ರೆ ಪೇಪರ್ ಫೋಲ್ಡಿಂಗ್ ಮಾಡಿ ಮಿಡಲ್ ಮಾಡ್ಕೊರಿ. ನಾನು ಇಲ್ಲಿ ಸೆಂಟ್ರ್ ಪಾಯಿಂಟ್ ತೊಗೊಂಡು ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್ ತೊಗೊಂಡು ಇಲ್ಲಿ ಉದ್ದಿಗೆ ಏನದ 4 ಇಂಚ್ ತೊಗೊಳ್ಳೋಣ. ನಾನು ಎಲ್ಲದಕ್ಕೂ 3.5 ಇಂಚ್ ಹೇಳ್ತೀನಿ, ಬಟ್ ಇದು ಪೂರ್ಣ ಉದ್ದ 15 ಇಂಚ್ ಅದ. ಅಂದ್ರೆ 14ರೊಳಗೆ 1 ಇಂಚ್ ಕೂಡಿಸಿ 15 ಇಂಚ್ ಅದ. ಅದಕ್ಕೆ ನಾವಿಲ್ಲಿ ಟಕ್ಸ್ ಪಾಯಿಂಟ್ 4 ಇಂಚ್ ಲೆಂತಿಗೆ ತೊಗೊಳ್ಳೋಣ. ಓಕೆ, ಇದು ಆದ ನಂತರ ಇಲ್ಲಿ ಸೈಡಿಗೆ ಏನದ 2 ಪಾಯಿಂಟ್ ಕಾಲು ಇಂಚು ಮೇಲಕ್ಕೆ ತಗೊಂಡು ಗೆರಿ ಹಾಕೋಬೇಕು. ಯಾಕಂದ್ರೆ ಇದು ಎಕ್ಸ್ಟ್ರಾ ಏನಾರ ನಮ್ಗೆ ಇಲ್ಲಿ ರಿಂಕಲ್ಸ್ ಬರ್ತಿತ್ತು ಅಂದ್ರೆ ಅವಾಯ್ಡ್ ಆಗುತ್ತೆ ಇದು. ಆಮೇಲೆ ಇಲ್ಲಿ 1 ಇಂಚು, 1 ಇಂಚು ಸಾಕು. ಇದು 40 ಇಂಚ್ ಅದೇ ಸುತ್ತಳತೆ ಅದ. 1 ಇಂಚ ಇಲ್ಲಿ ನಮಗೆ ಸಾಕು ಶೇಪ್ ಕೊಡಾಕ. ಈ ರೀತಿ ಒಂದು ಶೇಪ್ ಹಾಕೋಣ. ಆಮೇಲೆ ಇಲ್ಲಿ ಹಾಫ್ ಇಂಚ ಶೋಲ್ಡ್ರ್ ಜಾಯಿಂಟಿಗೆ ಬಿಟ್ಟು ಇದು ಎಷ್ಟದ ನೋಡೋಣ ನಾವು.
ನೋಡಿ, ಎಕ್ಸಾಕ್ಟ್ 8.75 ಬಂದದ. ಆರ್ಮೋಲ್ ರೌಂಡ್ ಎಷ್ಟದ ಅಂದ್ರೆ 8.75, ಅಂದ್ರೆ 8.75 ಅಂದ್ರೆ 9 ಇಂಚಿಗೆ 2 ಗೆರಿ ಕಡಿಮೆ ಬಂದದ. ಇಲ್ಲಿ ನಾವು ಇದನ್ನ ಅಳತೆ ಮಾಡಿ ತೋರ್ಸೋಣ, ಯಾಕಂದ್ರೆ ನಿಮಗೆ ಜೂಮ್ ಮಾಡಿ ತೋರ್ಸಾತೀನಿ. ಈಗ ನೋಡ್ರಿ, ಇಲ್ಲಿ ಅರ್ಧ ಇಂಚ ಶೋಲ್ಡ್ರ್ ಜಾಯಿಂಟಿಗೆ ಬಿಡಬೇಕು, ಬಿಟ್ಟು ಇದನ್ನ ಅಳತೆ ನೋಡ್ಕೋಬೇಕು. ನೋಡ್ರಿ, ಒಂದು ಪಾಯಿಂಟ್ ಕೂಡ ಹೆಚ್ಚು ಕಡಿಮೆ ಆಗಿಲ್ಲ, ಕರೆಕ್ಟಾಗಿ ಬಂದದ. ನೋಡ್ರಿ, ಇಲ್ಲಿ ಅವರು ನನಗೆ ಅಳತೆ ಏನು ಕಳಿಸಿದ್ರಲ್ಲ, ಅಲ್ಲಿ ಬಗಲುದ್ದ ಅವರು 6.5 ಕಳಿಸಿದ್ರು. ಯಾಕಂದ್ರೆ ಅದು ಜಾಸ್ತಿ ಆಯಿತು, ಆರ್ಮೋಲ್ ಲೆಂತು 6.5 ಜಾಸ್ತಿ ಆಯಿತು 40 ಸೈಜಿಗೆ, 6 ಇಂಚು ಕರೆಕ್ಟು. ಅದಕ್ಕೆ ನಾನು ಬಗಲುದ್ದ 6, ಶೋಲ್ಡ್ರ್ 6 ತಗೊಂಡು ಆಮೇಲೆ 1 ಇಂಚ್ ಶೇಪ್ ಕೊಟ್ಟು ಒಂದು ಶೇಪ್ ಹಾಕಿನಿ, ಕರೆಕ್ಟಾಗಿ ಬಂದದ ಫ್ರೆಂಡ್ಸ್. ಎಲ್ಲಿ ಏನು ವೇರಿಯೇಷನ್ ಆಗಿಲ್ಲ, ಇದು ಒಂದು ಪಾಯಿಂಟ್ ಕೂಡ ಹೆಚ್ಚು ಕಡಿಮೆ ಬಂದಿಲ್ಲ. ನಮ್ಗೆ ಯಾವಾಗ್ಲೂ ಬಗಲೊಳಗೆ ಬಟ್ಟೆ ಕಮ್ಮಿ ಬೀಳೋದಾಗಲಿ ಟೈಟ್ ಆಗೋದಾಗಲಿ ಯಾಕೆ ಆಗ್ತದಂದ್ರೆ ಇದೇ ರೀಸನ್ದಿಂದ. ಇದು ಕಡಿಮೆ ಬಂತು ಅಂತಂದ್ರೆ ಆ ರೀತಿ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗ್ತವೆ. ಇಂಥ ಹಲವಾರು ಟಿಪ್ಸ್ಗಳು ನಮ್ಮ ಆನ್ಲೈನ್ ಕ್ಲಾಸ್ ಒಳಗದಾವು. ನಿಮಗೆಲ್ಲ ಇದಕ್ಕಿಂತ ನೀಟಾಗಿ ನೀವು ಕಲಿಬೇಕು ಅಂತಂದ್ರೆ ನಮ್ಮ ಆನ್ಲೈನ್ ಕ್ಲಾಸಿಗೆ ನೀವು ಜಾಯಿನ್ ಆಗ್ಬೋದು. ಈಗ ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇದನ್ನ ನಾವೀಗ ಕಟ್ ಮಾಡೋಣ. ಫ್ರಂಟ್ ಪಾರ್ಟ್ ಏನದ, ಪೂರ್ಣ ಉದ್ದ ಎಷ್ಟಿತ್ತು, ರೆಡಿ ಒಳಗೆ ಎಷ್ಟಿತ್ತು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಪೂರ್ಣ ಉದ್ದ ಎಷ್ಟು 14 ಇಂಚಿತ್ತು. ಹಿಂಭಾಗಕ್ಕೆ ನಾವು 14ರೊಳಗೆ 1 ಇಂಚ್ ಕೂಡಿಸಿ 15 ಇಂಚ್ ಮಾಡ್ಕೊಂಡಿವಿ. ಆದ್ರೆ ಇಲ್ಲಿ ಮುಂಭಾಗಕ್ಕೆ 14 ಇಂಚ್ ಒಳಗೆ 2 ಇಂಚ್ ಪ್ಲಸ್ ಮಾಡಿಕೊಂಡು 16 ಇಂಚ್ ಹಾಕಬೇಕು. ಯಾಕಂದ್ರೆ ಚೆಸ್ಟ್ ನಾವು ಎಷ್ಟು ಕಡಿಮೆ ತಗೋತೀವಲ್ಲ ಅಷ್ಟು ಎದೆ ಏರೋ ಸಾಧ್ಯತೆ ಇರ್ತದೆ. ಅದಕ್ಕೆ ನೀವು ಪೂರ್ಣ ಉದ್ದ ಒಳಗೆ ಮುಂಭಾಗಕ್ಕೆ 2 ಇಂಚ್ ಕೂಡಿಸ್ಕೊಂಡ್ರಿ ಅಂದ್ರೆ ಏನು ನೀವು ಕೈ ಮ್ಯಾಕ್ ಎತ್ತಲಿ, ಏನೇ ಕೆಲಸ ಮಾಡಲಿ, ಏನೇ ಆಗಲಿ ಒಟ್ಟ ನಿಮ್ಮ blouse ಮ್ಯಾಕ್ ಏರಂಗಿಲ್ಲ. ಇದೂ ಟಿಪ್ಸ್. ಓಕೆ, ಪೂರ್ಣ ಉದ್ದ 14 ಪ್ಲಸ್ 2 16 ಇಂಚ್ ಆಯಿತು. 16 ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳೋಣ, ಒಂದು ಗೆರೆ ಹಾಕೊಂಡು. ಆಮೇಲೆ ಇಲ್ಲಿ ಶೋಲ್ಡರ್ ಎಷ್ಟಿತ್ತು, 6 ಇಂಚ್, ಅಂದ್ರೆ 11 ಇತ್ತು. ಅದ್ರ ಅರ್ಧ ಮಾಡಿಕೊಂಡು ನಾವು ಅರ್ಧ ಇಂಚ್ ಕೂಡಿಸ್ಕೊಂಡಿವಿ. ಅಂದ್ರೆ 11ರ ಅರ್ಧ 5.5, 5.5 ಒಳಗೆ ಅರ್ಧ ಇಂಚ್ ಕೂಡಿಸಿ 6 ಇಂಚ್, 6 ಇಂಚ ಶೋಲ್ಡರ್ ಪಟ್ಟಿ 3 ಇಂಚ್. ನೀವೇನಾದ ನೆಕ್ ವಿಡ್ತ್ 3 ಇಂಚ್ ಭಾಳ ಆಗ್ತದ್ರಿ ಅಂತಂದ್ರೆ ನೀವು ಇನ್ನೂ ಒಂದು 1/4 ಇಂಚು ಶೋಲ್ಡ್ರ್ ಪಟ್ಟಿ ಎಕ್ಸ್ಟ್ರಾ ತೊಗೋಬೋದು. ಅಂದ್ರೆ ಇಲ್ಲಿ 3 ಇಂಚ್ ಬದಲಿ 3.2 ಇಲ್ಲಿ ಶೋಲ್ಡ್ರ್ ಪಟ್ಟಿ ತೊಗೋಬೋದು. ಇದು ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ ಫ್ರೆಂಡ್ಸ್. ಆಮೇಲೆ ಇನ್ನೊಂದೇನದ, ಬಗಲುದ್ದ ಹಿಂಭಾಗಕ್ಕೆ ಎಷ್ಟು ತೊಗೊಂಡೇವಿ ಅಷ್ಟೇ ತೊಗೋಬೇಕು, 6 ಇಂಚ್. ಈಗ ನಾವೊಂದು ಗೆರೆ ಹಾಕೊಳ್ಳೋಣ.
ಇದೇ ಶೋಲ್ಡ್ರನ್ನ ಇದ್ರ ಮೇಲೆ ಹಾಕೋಬೇಕು. ಇದು ಚೆಸ್ಟ್ ಲೈನ್ ಅಂತೀವಿ ಇದಕ್ಕೆ. 6 ಇಂಚು ಶೋಲ್ಡರ್, 3 ಇಂಚು ಶೋಲ್ಡ್ರ್ ಪಟ್ಟಿ, ಚೆಸ್ಟ್ 10 ಇಂಚ್, 10 ಇಂಚು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳೋನು. ಯಾಕಂತಂದ್ರೆ ಇಲ್ಲಿ ಟಕ್ಸ್ ಬರ್ತದೆ, ಈ ಹಾಫ್ ಇಂಚ್ ಹೋಗ್ತದೆ ಟಕ್ಸ್ ಒಳಗೆ. ಇಲ್ಲಿ 1.5 ಇಂಚ್ ಎಕ್ಸ್ಟ್ರಾ. ಓಕೆ, ಇನ್ನು ಗೆರೆ ಹಾಕೊಳ್ಳೋಣ. ಆಮೇಲೆ ಮುಂಭಾಗದ ಕೊರಳು ಎಷ್ಟದ? 7 ಇಂಚ್ ಅದ. 7 ಇಂಚ್ ಒಳಗೆ ನಾವು 1/4 ಇಂಚ್ ಅಷ್ಟೇ ಸೇರ್ಸೋನು, 7 1/4 ಇಂಚ್. ಯಾಕಂದ್ರೆ ನೀವು ಶೋಲ್ಡ್ರ್ ಒಳಗೆ ಅರ್ಧ ಇಂಚ್ ಹೊಕ್ಕದಲ್ರಿ ಅಂತ ಕೇಳ್ಬೋದು. ಒಂದು ವೇಳೆ ಕೊರಳು ಹೆಚ್ಚಾದ್ರೆ ನಾವು ಕಟ್ ಮಾಡ್ಕೊಳಕ್ಕೆ ಬರ್ತದೆ ಫ್ರೆಂಡ್ಸ್. ಒಂದು ವೇಳೆ ಡೀಪ್ ಆಯಿತು ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ. ನಾನು ಇದೇ ಟಿಪ್ಸನ್ನೇ ಫಾಲೋ ಮಾಡೋದು. ಯಾಕಂದ್ರೆ ನಾನು ಕೊರಳಿನ ಉದ್ದ ಒಳಗೆ ಬರೀ 1/4 ಇಂಚ್ ಅಷ್ಟೇ ಎಕ್ಸ್ಟ್ರಾ ಕೂಡಿಸ್ಕೋತೇನೆ. ಈ ರೀತಿ ಒಂದು ಕೊರಳಿಗೆ ಡ್ರಾಫ್ಟಿಂಗ್ ಮಾಡೋಣ. ಆಮೇಲೆ ಇಲ್ಲಿಂದ ಹಾಫ್ ಇಂಚು ಒಳಗಡೆ ತಗೊಳ್ಳೋಣ. ಇಲ್ಲಿ ಹಾಫ್ ಇಂಚ್ ಒಳಗಡೆ ತಗೊಂಡು ಒಂದು ಮಾರ್ಕ್ ಮಾಡಿ ಈ ಥರ ಗೆರೆ ಹಾಕೊಳ್ಳೋಣ. ಇದು ಯಾಕೆ ತಗೊಳ್ಳೋದಂತಂದ್ರೆ ಇಲ್ಲಿ ಶೋಲ್ಡ್ರ್ ಬಲ್ಲಿ ಆರ್ಮೋಲ್ ಇಲ್ಲಿ ಬಗಲಿನ ಸೈಡ ನಮ್ಗೆ ನೀರ್ಗಿ ಬರೋದು ಅವಾಯ್ಡ್ ಆಗ್ತದೆ. ಅದಕ್ಕೋಸ್ಕರ ನಾನು ಇಲ್ಲಿ ಹಿಂಭಾಗಕ್ಕೆ 1 ಇಂಚ್ ತೊಗೊಂಡಿದ್ದೆ, ಮುಂಭಾಗಕ್ಕೂ ಇಲ್ಲಿಂದ 1 ಇಂಚ್. ಓಕೆ, 1 ಇಂಚ್ ತೊಗೊಂಡು ಈಗ ಇದನ್ನು ಇಲ್ಲಿ ಒಳಗಡೆಯಿಂದ ನಾವು ಶೇಪ್ ಕೊಡಬೇಕು. ಆಮೇಲೆ ತುಂಬ ಜನ ಏನು ಮಾಡ್ತಾರೆ, ಈ ಶೇಪ್ನು ಕೂಡ ನೀವು ಅಳತೆ ಮಾಡ್ಕೋತೀರಿ, ಇದು ಹೆಚ್ಚಿಗೆ ಬರ್ತದೆ, ಇದು ಹೆಚ್ಚಿಗೆ ಬಂತು ಅಂತ ಹೇಳ್ತಿರ್ತೀವಿ. ಯಾಕಂದ್ರೆ ನಾವಿಲ್ಲಿ ಫ್ರಂಟ್ ಶೇಪ್ ಜಾಸ್ತಿ ತಗೊಂಡಿರ್ತೀವಿ, ಇದು ಹೆಚ್ಚಿಗೆ ಬರೋದೇ ಫ್ರೆಂಡ್ಸ್. ಇದ್ರ ಬಗ್ಗೆ ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ. ಯಾಕಂದ್ರೆ ಸ್ಲೀವ್ಸ್ ಒಳಗೂ ಕೂಡ ನಾವು ಮುಂಭಾಗಕ್ಕೆ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಇದಕ್ಕೆ ಸರಿ ಹೋಗ್ತದೆ ಅದು. ಈ ರೀತಿ ಒಂದು ಶೇಪ್ ತಗೊಳ್ಳೋ. ಆಮೇಲೆ ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಎಷ್ಟಿತ್ತು? 8 ಇಂಚ್. 8 ಇಂಚ. ಇದ್ರ ಮುಂದೆ ನಾವು 2.5 ಇಂಚ ಎಕ್ಸ್ಟ್ರಾ ತಗೊಳ್ಳೋಣ. ಇದು ಯಾಕಂದ್ರೆ ಟಕ್ಸ್ ಸಂಬಂಧ. ಆಮೇಲೆ ಇಲ್ಲಿ 1 ಇಂಚ್ 1.5 ಇಂಚ ಮಾರ್ಜಿನ. ಈಗ ಇವೆರಡೂ ನಾವು ಮಾರ್ಕ್ ಹಾಕೊಳ್ಳೋಣ. ನಿಮಗೆ ಇನ್ನೂ ಬೇಕು, ನಮ್ಗೆ ಚೆಸ್ಟ್ ಹೆವಿ ಚೆಸ್ಟ್ ಇದ್ದು ಅಂತಂದ್ರೆ ಇಲ್ಲಿ ನೀವು 2.5 ಬದಲಿ 3 ಇಂಚ್ ತಗೋಬಹುದು. ಓಕೆ, 3 ಇಂಚ ಟಕ್ಸ್ ಸಂಬಂಧ ನೀವು ಎಕ್ಸ್ಟ್ರಾ ತಗೊಂಡು ಮುಂದೆ ಮಾರ್ಜಿನ್ ಇಡ್ಬೋದು. ಆದರೆ ಇದು ಸಾಕು, ಇಷ್ಟು 2.5 ಇಂಚ ಸಾಕು, ಕರೆಕ್ಟಾಗಿನೇ ಬರ್ತದೆ. ಇಲ್ಲಿ ಏನದ 3.5 ಇಂಚ, ಇಲ್ಲಿ 3.5 ಇಂಚ ಕ್ರಾಸ್ ಬೆಲ್ಟು ಮತ್ತು ಈ ಕಡೆಯಿಂದ 2.5 ಇಂಚ ಬೆಲ್ಟು, ಅರ್ಧ ಕ್ರಾಸು ತಗೋಬೇಕು. ಇಲ್ಲಿ ನೀವು ಬಸ್ಟ್ ಪಾಯಿಂಟ ನೋಡ್ಕೋಬೇಕು. ಮಿನಿಮಮ್ 10 ಇಂಚ್ ಅಥವಾ 10.5 ಇಂಚ ಲಾಸ್ಟ್. ಇಲ್ಲಿ 10 ಇಂಚ್ ಬಂದಿರ್ತದೆ ಅನ್ಕೊಂಡಿನಿ ನಾನು. ಅಥವಾ ನೀವು 10 ಇಂಚ್ ರೆಡಿ ಇತ್ತು ಅಂತಂದ್ರೆ ಅದ್ರೊಳಗೆ ಅರ್ಧ ಇಂಚ್ ಸೇರಿಸಿ 10.5 ತಗೋರಿ. 10.5 ಬಸ್ಟ್ ಪಾಯಿಂಟ. ಇಲ್ಲಿಂದ ಇದು ಎದೆ ಸುತ್ತಳತೆ 10ನೇ ಭಾಗಕ್ಕೆ ತಗೋಬೇಕು. 4 ಇಂಚಿಗೆ ಒಂದು ಮಾರ್ಕ್ ಮಾಡಿ. ಇಲ್ಲೇನು 2.5 ಇಂಚ್ ಆದಲ್ಲ, 2.5 ಇಂಚದ ಅರ್ಧ 1.2 ಈ ಕಡೆ, 1.2 ಈ ಕಡೆ ತಗೊಂಡು ಇಲ್ಲಿ ಗೆರೆ ಹಾಕೊಳ್ಳೋಣ. ಸ್ಟ್ರೈಟ್ ಗೆರೆ ಹಾಕಿ ಆಮೇಲೆ ಇದನ್ನು ಕಂಟಿನ್ಯೂ ಮಾಡಿ ಇಲ್ಲಿನೂ ಕೂಡ ಕಂಟಿನ್ಯೂ ಮಾಡೋದು. ಇಲ್ಲಿ ಈ ರೀತಿ ಫೋರ್ತ್ ಟಕ್ಸ್ ಏನದ ಇಲ್ಲಿಂದ 2.2 ಇಂಚಿಗೆ, ಇಲ್ಲಿಂದ 1.5 ಈ ರೀತಿ ತಗೊಂಡು ಒಂದು. ಕೆಲವೊಬ್ರು ಏನು ಮಾಡ್ತಾರೆ, ಈ ಥರ ಸೀದಾ ತಗೋತಾರೆ, ಆ ಥರ ತಗೋಬಾರ್ದು, ಈ ಥರ ಕ್ರಾಸೇ ಬರಬೇಕು ಫೋರ್ತ್ ಟಕ್ಸ್. ಇಲ್ಲಿ ಏನದ ಇದ್ರ ಮಿಡಲ್ ಇದು, ಯಾಕಂದ್ರೆ ಇಲ್ಲಿ ನಾವು ಇಲ್ಲಿ ಹಾಫ್ ಇಂಚ್ ಬಿಡಬೇಕು ಫ್ರೆಂಡ್ಸ್. ಇಲ್ಲಿ ಹಾಫ್ ಇಂಚ್ ಬಿಟ್ಟು ಇದ್ರ ಮಿಡಲ್ ನೋಡ್ಕೋಬೇಕು. ಇದು 5.5 ಅದ, 5.5 ಅರ್ಧ 2.75 ಇಲ್ಲಿಗೆ ಬಂತು. ಇಲ್ಲಿಂದ ಈ ನಡು ಬಸ್ಟ್ ಪಾಯಿಂಟಿಂದ ಇದು ಬಸ್ಟ್ ಪಾಯಿಂಟ್ ಇಲ್ಲಿಗದ, ಇಲ್ಲಿಂದ 1.5 ಇಂಚ. ಆಮೇಲೆ ಈ ಬಸ್ಟ್ ಪಾಯಿಂಟಿಂದ ಕೆಳಗಡೆ 1 ಇಂಚ. ನೀವು ಟಕ್ಸ ಇಲ್ಲಿ ತನಕ ತೊಗೊಂಡ್ರಿ ಅಂದ್ರೆ ಫುಲ್ ಚೂಪಾಗಿ ಬರ್ತದೆ, ಶಾರ್ಪಾಗಿ ಬರ್ತದೆ ಟಕ್ಸ. ಇಲ್ಲ ನಮಗೆ ಶಾರ್ಪ್ ಬ್ಯಾಡ ಅಂತಂದ್ರೆ ಇಲ್ಲಿಗೆ ತೊಗೋಬೇಕು, ನೀವು ಇಲ್ಲಿಗೆ ತಗೋಬೇಕು. ಇಲ್ಲಿ ತಗೊಂಡ್ರೆ ಅಷ್ಟು ಶಾರ್ಪಾಗಿ ಬರೋದಿಲ್ಲ. ಮತ್ತು ಇನ್ನೊಂದು ಏನಂದ್ರೆ ಇದೇನು ನೀವು ಸ್ಟ್ರೈಟ್ ತಗೋತಿರಲ್ಲ, ಈ ರೀತಿ ತಗೋಬೇಕು. ಸ್ಟ್ರೈಟ್ ತಗೊಳ್ಳೋ ಬದಲಿ ಸ್ವಲ್ಪ ಕ್ರಾಸ್ ತಗೋಬೇಕು, ಇದು ಚೂಪು ಬರಂಗಿಲ್ಲ ಟಕ್ಸ್ ಈ ರೀತಿ. ಓಕೆ, ಆಮೇಲೆ ಇನ್ನೊಂದು ಸತಿ ನೋಡ್ರಿ, ವಿಡಿಯೋ ತಿಳಿಲಿಲ್ಲ ಅಂತಂದ್ರೆ ನಿಮಗೆ ಫೋರ್ತ್ ಟಕ್ಸ್ ಬ್ಯಾಡ್ ಅಂತಂದ್ರೆ ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆ ತಗೊಂಡು ಈ ರೀತಿ ಒಂದು ಗೆರಿ ಹಾಕೋಬೇಕು. ಇಲ್ಲ ನಾವು ಫೋರ್ತ್ ಟಕ್ಸ್ನ ಹಿಡಿತೀವಿ ಅಂತಂದ್ರೆ ಇದ್ರದ್ದು ಅವಶ್ಯಕತೆ ಇಲ್ಲ, ಈ ಗೆರಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಈಗ ಇದು ಕಂಪ್ಲೀಟ್ ರೆಡಿ ಆಯಿತು. ಈ ಸದ್ ನಾವು ಇದನ್ನು ಕಟ್ ಮಾಡೋಣ. ಈಗ ಫ್ರಂಟ್ ಪಾರ್ಟ್ ರೆಡಿ ಆಯಿತು, ಕ್ರಾಸ್ ಬೆಲ್ಟು. ಇನ್ನು ಉಳಿದಿದ್ದೇನೆಂದ್ರೆ ಸ್ಲೀವ್ಸು. ಅಳತೆ ಒಳಗೆ ಸ್ಲೀವ್ಸ್ ಲೆಂತ್ ಎಷ್ಟದ, 7 ಇಂಚ್ ಅದ. 7 ಇಂಚ್ ಒಳಗೆ ನೀವು ಒಂದು ವೇಳೆ ಪ್ಲೇನ್ blouse ಹೊಲಿತಿದ್ರಿ ಅಂತಂದ್ರೆ ಇಲ್ಲಿಂದ 1.5 ಇಂಚ ಮಾರ್ಜಿನ್ ಬಿಡ್ಬೇಕಂದ್ರೆ ಹೊಲಿಗೆ ಇದು ಮಡಚು ಪಟ್ಟಿ ಬಿಡಬೇಕು. 1.5 ಇಂಚ ಬಿಟ್ಟು 7 ಇಂಚ್ ಪೂರ್ಣ ಉದ್ದ ಹಾಕಿ ಅದ್ರೊಳಗೆ ಅರ್ಧ ಇಂಚ್ ಇಲ್ಲಿ ಶೋಲ್ಡ್ರ್ ಒಳಗೆ ನಾವು ಜಾಯಿಂಟ್ ಮಾಡ್ತೀವಲ್ಲ ಅಲ್ಲಿ ಬಟ್ಟೆ ಹೋಗ್ತದೆ, 7.5 ತಗೋಬೇಕು. ಇಲ್ಲಪ್ಪ ನಾವು ಅಸ್ತ್ರ blouse ಸ್ಟಿಚ್ ಮಾಡಾಕತ್ತೀವಿ ಅಂತಂದ್ರೆ 7 ಇಂಚ್ ಒಳಗೆ 1 ಇಂಚ್ ಕೂಡಿಸ್ಕೋಬೇಕು. ಯಾಕಂದ್ರೆ ಇಲ್ಲಿ ಅರ್ಧ ಇಂಚ್ ಇಲ್ಲಿ ಅರ್ಧ ಇಂಚ್ ಹೋಗ್ತದೆ. 7ರೊಳಗೆ 1 ಇಂಚ್ ಕೂಡಿಸಿದ್ರೆ 8, ಪೂರ್ಣ ಉದ್ದ 8 ಇಂಚಿಗೆ ಒಂದು ಮಾರ್ಕ್ ಮಾಡಿ ಗೆರಿ ಹಾಕೊಳ್ಳೋದು. ಸ್ಟ್ರೈಟ್ ಬರಲಿ ಅಂತ ಡಬಲ್ ಗೆರಿ ಹಾಕೊಳ್ಳೋದು. ಈ ರೀತಿ ಒಂದು ಗೆರಿ ಹಾಕ್ಕೊಂಡು ಇಲ್ಲಿ ನಾವು ಈಗ 8 ಇಂಚ್ ಏನು ಬಂದದ್ಲ, ಇದಕ್ಕೆ ನಾವು ಡೌನಿಂಗ್ ಎಷ್ಟು ತೊಗೋಬೇಕಂದ್ರೆ ಸ್ಲೀವ್ಸಿನ ಪೂರ್ಣ ಉದ್ದ ಎಷ್ಟದ, 7 ಇಂಚ್ ಅದ, 1 ಇಂಚ್ ಸೇರಿಸಿ 8 ಇಂಚ್ ಆಯಿತು. ಆದರೆ ಇಲ್ಲಿ ನಾವು ಚೆಸ್ಟ್ 10ನೇ ಭಾಗಕ್ಕೆ ನಾವಿಲ್ಲಿ ಡೌನಿಂಗ್ ತಗೋಬೇಕು ಫಾರ್ಮುಲಾ ಪ್ರಕಾರ. ಆದರೆ ಇಲ್ಲಿ 4 ಇಂಚು ಡೌನಿಂಗು ತುಂಬಾ ಜಾಸ್ತಿ ಆಗುತ್ತೆ, ಯಾಕಂದರೆ 8 ಇಂಚು ಸ್ಲೀವ್ಸ್ ಅದ. ಅದಕ್ಕೋಸ್ಕರ ನಾವು ಇಲ್ಲಿ 3.5 ಇಂಚ ಡೌನಿಂಗ್ ತಗೋಬೇಕು. ಒಂದು ವೇಳೆ ನೀವು 7ರದು 3.5 ಭಾಳ ಆಗ್ತದ ಅಂಥೇಳಿ 2.5 2.75 ಈ ರೀತಿ ತೊಗೊಂಡ್ರಿ ಅಂದ್ರೆ ಅಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಂದು ರಿಂಕಲ್ಸ್ ಅನ್ನೋದು ಜಾಸ್ತಿ ಬರ್ತಾವೆ. ಅದಕ್ಕೋಸ್ಕರ ನೀವು 3.5 ಇಂಚ ಡೌನಿಂಗ್ ತಗೋರಿ.
ಈ ಸದ್ಯದೊಂದು ಗೆರಿ ಹಾಕಿ ಇಲ್ಲಿ ಸ್ಲೀವ್ಸ್ ರೌಂಡ್ ಎಷ್ಟದ, ರೌಂಡ 12 ಇಂಚ್ ಅದ, 12ರ ಅರ್ಧ 6 ಇಂಚ್, ಆಮೇಲೆ ಮುಂದೆ ಮಾರ್ಜಿನ್ 1.5 ಇಂಚ್. ಇಲ್ಲಿ ನೆಕ್ಸ್ಟ್ ನಮ್ಗೆ ಆರ್ಮೋಲ್ ರೌಂಡು 8.75 ಅದ. 8.75 ಅಂದ್ರೆ 8.75 ಇಂಚ್ ಅದ. ಅದ್ರೊಳಗೆ ನಾವು 1/4 ಇಂಚ ಲೆಸ್ ಮಾಡೋಣ, ಯಾಕಂದ್ರೆ ಇಲ್ಲಿ ಡೌನಿಂಗ್ 3.5 ಇಂಚ್ ಬಂದದ, ಇಲ್ಲಿ ನಮ್ಗೆ ಎಕ್ಸ್ಟೆಂಡ್ ಆಗಿರ್ತೈತೆ ಬಟ್ಟೆ. ಅದಕ್ಕೋಸ್ಕರ ನಾವು 8.5 ಇಂಚ ಡೌನಿಂಗ, 1.5 ಇಂಚ ಮಾರ್ಜಿನ್. ಇದಕ್ಕೆ ನಾವು ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಮೊದಲ ಕೂಡಿಸ್ಕೊಳ್ಳೋಣ. ಕೂಡಿಸ್ಕೊಂಡ ನಂತರ ಈಗ ನಾವು ಇದಕ್ಕೆ ಶೇಪ್ ಕೊಡಬೇಕು. ಯಾವ ರೀತಿ ಶೇಪ್ ಕೊಡೋದು ಅಂತಂದ್ರೆ ಈ 1 ಇಂಚ್ ತನಕ ಸ್ಟ್ರೈಟ್ ಬಂದು ಆಮೇಲೆ ಈ ರೀತಿ ಒಂದು ಶೇಪ್ ಹಾಕೋ, ಡಾಟ್ ಡಾಟ್ ಹಾಕಿ ಒಂದು ಶೇಪ್ ರೆಡಿ ಮಾಡ್ಕೋಬೇಕು. ಆಮೇಲೆ ಅದು ಕರೆಕ್ಟ್ ಅನ್ನಿಸ್ತಂದ್ರೆ ಅದ್ರ ಮೇಲೆ ನೀವು ಈ ರೀತಿ ತೀಡಬಹುದು. ಇದು ಬ್ಯಾಕ್ ಶೇಪು. ಇನ್ನು ಫ್ರಂಟ್ ಶೇಪ್ ಇಲ್ಲೇನು 1 ಇಂಚ್ ತನಕ ಸ್ಟ್ರೈಟ್ ಬಂದಿರ್ತೀವಲ್ಲ ಅಲ್ಲಿಂದನೇ ಕಂಟಿನ್ಯೂ ಮಾಡಬೇಕು. ಈ ರೀತಿ ಬರಬೇಕು. ಇಲ್ಲಿ ಮಿಡಲ್ ಏನದ ಹಾಫ್ ಇಂಚಿನಷ್ಟು ಬರಬೇಕು ಫ್ರೆಂಡ್ಸ್. ಇಲ್ಲಿ ಹಾಫ್ ಇಂಚಿನಷ್ಟು ಗ್ಯಾಪ್ ಬರಬೇಕು. ಇಷ್ಟೇ ಸ್ಲೀವ್ಸ್. ಇದು ಸ್ಲೀವ್ಸ್ ಏನದ ನಾನು ನಿಮಗೆ ಶೇಪ್ ಈ ರೀತಿ ಡ್ರಾ ಮಾಡ್ರಿ ಅಂದಾಜ್ ಮೇಲೆ ಹಾಕಿನಿ. ಯಾಕಂದ್ರೆ ಫಾರ್ಮುಲಾ ಪ್ರಕಾರ ಅಂತಂದ್ರೆ ಎಲ್ಲಾನು ಅಳತೆ ಹಾಕೊಂಡು ಕೂಡೋದು ಲೇಟ್ ಆಗುತ್ತೆ, ಟೈಮ್ ವೇಸ್ಟು. ಈ ರೀತಿ ಪ್ರಾಕ್ಟೀಸ್ ಮಾಡ್ರಿ ನೀವು. ತುಂಬ ಒಂದು ಸೆಕೆಂಡ್ ಒಳಗೆ ನೀವು ಈ ರೀತಿ ಮಾರ್ಕ್ ಹಾಕಿ ಕಟ್ ಮಾಡಿ. ಯಾಕಂದ್ರೆ ನಿಮ್ಗೆ ತಿಳಿಸಿ ಹೇಳೋದ್ರಿಂದ ನನಗೆ ಲೇಟ್ ಆಗ್ತದೆ. ನಾನೇನು ಮಾಡ್ತೀನಿ ಅಂದರೆ ಈ ರೀತಿ ಒಂದು ಮಾರ್ಕ್ ಹಾಕಿಬಿಡ್ತೀನಿ, ಅದು ಕರೆಕ್ಟಾಗಿಯೇ ಬಂದಿರ್ತದೆ. ನಾವು ಯಾವುದಕ್ಕೂ ಫಾರ್ಮುಲಾ ಎಲ್ಲ ಪಾಯಿಂಟ್ ಟು ಪಾಯಿಂಟ್ ಹಾಕೋತು ಕೂಡಲ್ಲ. ಇದೇ ರೀತಿಯೇ ನೀವು ಪ್ರಾಕ್ಟೀಸ್ ಮಾಡಿರಿ. ಮತ್ತು ಇನ್ನೊಂದು ಏನಂತಂದ್ರೆ ಈ ರೀತಿ ತಗೋಬ್ಯಾಡ್ರಿ ನೀವು. ಇದೇ ರೀತಿ ಪ್ರಾಕ್ಟೀಸ್ ಮಾಡಿದ್ರೂ ಈ ರೀತಿ ಸ್ಲೀವ್ ದಯವಿಟ್ಟು ತಗೋಬ್ಯಾಡ್ರಿ. ಯಾಕಂದ್ರೆ ಇದು ಅಷ್ಟು ಏನದ ರಿಂಕಲ್ಸೇ ಇದು. ಅದಕ್ಕೋಸ್ಕರ ಈ ನೀವು ಸ್ವಲ್ಪ ಇಲ್ಲಿ ಡೌನ್ ತಗೋಬೇಕು. ಇಲ್ಲಿ ಡೌನ್ ತೊಗೊಂಡು ಬ್ಯಾಕ್ ಪಾರ್ಟ್ ಆದ್ರೂ ಕೂಡ ಇಲ್ಲಿ ಡೌನ್ ತಗೋಬೇಕು. ಓಕೆ, ಇದು ಎಲ್ಲ ನೀವು ಈ ಥರ ಹಿಂಗೆ ಸೀದಾ ಶೇಪ್ ಹಾಕೋತ ಕೆಲವ್ರು ನಾನು ನೋಡೀನಿ, ಕೆಲವ್ರು ಇದೇ ರೀತಿನೇ ಡ್ರಾಫ್ಟಿಂಗ್ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಇದು ಎಕ್ಸ್ಟ್ರಾ ಬಟ್ಟೆ ಎಲ್ಲ ನಮ್ಗೆ ಕುಪ್ಪೆ ಬರ್ತದೆ. ಓಕೆ, ಈ ಸದ್ಯದನ್ನ ಸ್ಲೀವ್ಸು ಹೋದ ವಿಡಿಯೋದಾಗ ನಾನು ಸ್ಲೀವ್ಸದ್ದು ಫುಲ್ ಡೀಟೇಲ್ಸ್ ಹೇಳೀನಿ, ಅದ್ರೊಳಗೆ ಸ್ಲೀವ್ಸ್ ಕಟ್ ಮಾಡಿ ತೋರಿಸಿದ್ದಿಲ್ಲ. ಈ ವಿಡಿಯೋದಾಗ ನಾನು ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ. ಇದು ನೋಡ್ರಿ, ಇದು ಎಕ್ಸ್ಟ್ರಾ. ಇದು ಫ್ರಂಟ್ ಪಾರ್ಟ್. ಫ್ರಂಟ್ ಪಾರ್ಟ್ ಅತ್ತೆ ಗುರುತಾಗೋದಕ್ಕೆ ಒಂದು ನಾಚ್ ಹಾಕೋನು ನೋಡ್ರಿ. ಸ್ಲೀವ್ಸು ರೆಡಿ ಆಯ್ತು ನಮ್ಗೆ. 40 ಸೈಜ ಎದೆ ಸುತ್ತಳತೆಯ blouse ಫುಲ್ ರೆಡಿ ಆಯಿತು. ಇಲ್ಲೇನದ ಇದನ್ನು ನೀವು ಈಗ ಈ ಹಿಂಭಾಗಕ್ಕೆ ನೀವು ಇಲ್ಲಿ ಕಟ್ ಮಾಡಿರಿ, ಮುಂಭಾಗಕ್ಕೆ ಎಲ್ಲಿ ಕಟ್ ಮಾಡೋಣ ಅಂತ ಕೇಳ್ಬೋದು. ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋ ಹೊತ್ನ್ಯಾಗ ನಾವು ಹೊಲಿ ಹೊತ್ನ್ಯಾಗ ಮಾಡಬೇಕು ಫ್ರೆಂಡ್ಸ್. ಇದು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋ ಹೊತ್ನ್ಯಾಗ ಏನದ ಈ ರೀತಿ ಕ್ರಾಸ್ ಪಟ್ಟಿ ಇಟ್ಟಿರ್ತೀವಲ್ಲ, ಇದು ಎಷ್ಟು ಎಕ್ಸ್ಟ್ರಾ ಬಂದಿರ್ತದಲ್ಲ ಅಷ್ಟಿಲ್ಲಿ ನಾಚ್ ಹಾಕ್ಕೊಂಡು ಅದ್ರ ಮೇಲೆ ಹೊಲಿಗೆ ತಗೊಂಡ್ರೆ ಕರೆಕ್ಟಾಗಿ ಬರ್ತಾವೆ. ಇದು ಫ್ರಂಟ ಬ್ಯಾಕು ಎರಡು ಕರೆಕ್ಟಾಗಿ ಬರ್ತಾವೆ.
ಇದು ಫ್ರಂಟ್ ಪಾರ್ಟ್ ಆಯಿತು. ಸ್ಲೀವ್ಸು ನೋಡಿದ್ರಲ್ಲ ಫ್ರೆಂಡ್ಸ, 40 ಇಂಚ್ ಎದೆ ಸುತ್ತಳತೆ ಪರ್ಫೆಕ್ಟ್ blouse cutting. ಈ ರೀತಿ ಕಟಿಂಗ್ ಮಾಡಿದ್ರೆ ಅಂದ್ರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರಂಗಿಲ್ಲ, blouse ಏರಂಗಿಲ್ಲ, ಸ್ಲೀವ್ಸ್ ರಿಂಕಲ್ಸ್ ಬರಂಗಿಲ್ಲ, ಅಗದಿ ನೀಟ್ ಫಿನಿಶಿಂಗ್ ಅನ್ನೋದು ಬರ್ತದೆ, ಕಪ್ಸ್ ನೀಟಾಗಿ ಕೂಡ್ತಾವು. ಇದೇ ರೀತಿ ಹಲವಾರು ವೀಡಿಯೋಸ್ಗಳು ನಮ್ಮ ಆನ್ಲೈನ್ ಕ್ಲಾಸಸ್ ಒಳಗದಾವು. ನೀವೆಲ್ಲ ಥರ ಬ್ಲೌಸ್ಗಳು ಕಟಿಂಗ್ ಸ್ಟಿಚಿಂಗ್ ಕಲಿಬೇಕು ಅಂತಂದ್ರೆ ನಮ್ಮ ಆನ್ಲೈನ್ ಕ್ಲಾಸಿಗೆ ನಾಳೆನೇ 6th batch start ಆಗೋದದ. ದಯವಿಟ್ಟು ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ನಮ್ಮ ವಾಟ್ಸಪ್ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ಫುಲ್ ಡೀಟೇಲ್ಸ್ ಬರ್ತದೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.